ಈಗ ನಾನು ನಿನ್ನ ಪರವಾಗಿ ನಿಂತ್ರೆ ನಾನು ನಮ್ಮ ಹುಡುಗರಿಗೆ ಅನ್ಯಾಯ ಅಣ್ಣ ನಾ ಯಾವತ್ತಿದ್ರು ನೀ ನನಗ ತಂಗಿರ್ಬೋದು ಆದ್ರೆ ಪ್ರೀತಿ ವಿಷಯ ಮೋಸ ವಿಷಯ ಅಂತ ಬಂದ ನಾ ಯಾವತ್ತು ನಮ್ಮ ಹುಡುಗರು ಪರವಾಗಿ ನಿಂತಿರ್ತೀನಿ ವೈನಿ ಅಂತ ಬಂದ್ರೆ ಇನ್ನೊಂತರ ಮಗನ ನೀವ್ ಅನ್ಬೋದು ಆಧಾರ್ ಕಾರ್ಡ್ ಪ್ರಿಯೋಗ ಊರಿಗೆ ಹೋಗಿ ಅಂತ ಬಹಳ ಚಲೋ ಚಲಾಯ ಈಗ

ಇತ್ತಿತ್ತೊಳಗ ವಯಸ್ಸಿಗೆ ಬಂದಂತ ಹುಡುಗಿಯರು ಮದ್ವಿ ಮಾಡ್ಕೊಳಕ್ ಎಂತ ಹುಡುಗರು ಮದ್ವಿ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳಾತಾರ ಗೌರ್ಮೆಂಟ್ ನೌಕರಿ ಇರ್ಬೇಕು ಶ್ರೀಮಂತ ಇರಬೇಕು ಇಪ್ಪತ್ತೈದು ಎಕರೆ ಹೊಲ ಇರಬೇಕು ಮಾರುತಿ ಕಾರ್ ಇರ್ಬೇಕು ಬಿಲ್ಡಿಂಗ್ ಬಿಲ್ಡಿಂಗ್ ಇರಬೇಕು ಗಂಡನ ಮನೆ ಹೊರಸದ್ ಆಟಿದ್ರಿ ಅದ್ರಿಗೆ ಅತ್ತಿ ಫೋಟೋ ಊಟಕ್ಕೆ ಮಾಡೋದ್ ಹಾರ ಹಾಕಿದ್ರೆ ಮಾತ್ರ ಅಂತ ಸೆಲೆಕ್ಟ್ ಮಾಡ್ಕೊಳತ್ತಾರ ದಯವಿಟ್ಟು ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ನಿಮ್ಮ ಜೀವನ ಚಂದ ಇರ್ತೈತಿ ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರಿ ಇನ್ನೊಬ್ಬ ಮಗ ಸಿಗುದಿಲ್ಲ ಹಂಗೆ ನಮ್ಮ ನಿಂತ ಹತ್ತು ಹುಡುಗಿಯರು ಹೋದ್ರೈತೆ ಹಣ್ಣೆ ಹುಡುಗಿ ಶಕ್ತಿ ಕೊಡ್ತಾನೆ ಬರ್ಲಿ ದೂರ ನೀವೇ ಬರ್ಗಟ್ಟಿರ್ತಾರೆ ತಳ್ಳ ಚಂದ ಇರಬೇಕು ಬೆಳ್ಳಂಗ ಇರ್ಬೇಕು